ಅರಿವಿನ ಹರಿಕಾರ Kanakadasa. ಲೇಖಕರು Ja. Ho. Narayanaswamy. ಅರಿವಿನ ಹರಿಕಾರ Kanakadasa. ಗುರುಗಳಾದ ವ್ಯಾಸರಾಯರ ಎದುರಿನಲ್ಲಿ ಶಿಷ್ಯರು ಕುಳಿತಿದ್ದಾರೆ. ಅವರ ಆ ಬ್ರಾಹ್ಮಣ ಶಿಷ್ಯರ ನಡುವೆ ಕುರುಬರಾದ ಕನಕದಾಸರು ಇದ್ದಾರೆ. ಈ ಶಿಷ್ಯರ ಜ್ಞಾನವನ್ನು ಪರೀಕ್ಷಿಸಲು ವ್ಯಾಸರು ಅಂದು ತೀರ್ಮಾನಿಸಿದ್ದಾರೆ. ಕತ್ತೆತ್ತಿ ನೋಡಿದ ವ್ಯಾಸರು ಕನಕದಾಸರು ದೂರದಲ್ಲಿ ನಿಂತಿರುವುದನ್ನು ಗಮನಿಸಿ, ಕನಕ, ಏಕೆ ದೂರ ನಿಂತಿದ್ದೀಯೇ, ಹತ್ತಿರ ಬಾ ಎಂದು ಕರೆಯುತ್ತಾರೆ. ತಮ್ಮ ಅನುಗ್ರಹ ಎಂದು ಕೈ ಮುಗಿದು ಕನಕದಾಸರು ಹತ್ತಿರ ಬಂದು ನಿಂತುಕೊಳ್ಳುತ್ತಾರೆ. ಬ್ರಾಹ್ಮಣ ಶಿಷ್ಯರು ಮನಸ್ಸಿನಲ್ಲೇ ಕಸಿವಿಸಿಗೊಳ್ಳುತ್ತಾರೆ. ಅದು ಕನಕರಿಗೆಂತೋ ಅಂತೆಯೇ ವ್ಯಾಸರಾಯರ ಗಮನಕ್ಕೂ ಬರುತ್ತದೆ. ಎಲ್ಲ ಶಿಷ್ಯರನ್ನೂ ಉದ್ದೇಶಿಸಿ ವ್ಯಾಸರಾಯರು ಹೇಳುತ್ತಾರೆ, ನಾನು ಈಗ ಇಲ್ಲಿರುವ ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡುತ್ತೇನೆ. ನೀವು ಆ ಬಾಳೆಹಣ್ಣನ್ನು ಯಾರೂ ಇಲ್ಲದ ಜಾಗದಲ್ಲಿ ಯಾರಿಗೂ ಕಾಣದ ಹಾಗೆ ತಿಂದು ಬರಬೇಕು, ಗೊತ್ತಾಯಿತೇ ಎನ್ನುತ್ತಾರೆ. ಗೊತ್ತಾಯಿತು ಗುರುಗಳೇ, ಅದೇನು ಮಹಾ ಎಂದು ಶಿಷ್ಯರು ಸಂತಸದಿಂದ ನಗುತ್ತಾರೆ. ಕನಕದಾಸರು ಮೌನವಾಗಿರುತ್ತಾರೆ. ತೆಗೆದುಕೊಳ್ಳಿ ಎಂದು ವ್ಯಾಸರಾಯರು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣನ್ನು ಕೊಡುತ್ತಾರೆ. ಆಯ್ತು ಗುರುಗಳೇ ಎಂದು ಶಿಷ್ಯರು ಅತಿಯಾದ ಸಂತೋಷ ಹಾಗೂ ಸಂಭ್ರಮದಿಂದ ಓಡಿ ಹೋಗುತ್ತಾರೆ. ಕನಕದಾಸರು ವ್ಯಾಸರಿಗೆ ಕೈ ಮುಗಿದು ಗಾಂಭೀರ್ಯದಿಂದ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಒಬ್ಬೊಬ್ಬರಾಗಿ ಬಂದ ಶಿಷ್ಯರು ತಾವು ಎಲ್ಲಿ ಯಾರಿಗೂ ಕಾಣದ ಹಾಗೆ ಹೇಗೆ ಹೇಗೆ ತಿಂದವು ಎಂದು ಹೇಳಲು ತವಕಿಸುತ್ತಿರುವಾಗ ವ್ಯಾಸರಾಯರು ಕೇಳುತ್ತಾರೆ, ಎಲ್ಲರೂ ಬಂದಿದ್ದೀರಾ? ಹೌದು ಗುರುಗಳೇ. ಹಣ್ಣನ್ನು ನಾನು ಹೇಳಿದ ಹಾಗೆ ತಿಂದು ಬಂದಿದ್ದೀರಾ? ಹೌದು ಗುರುಗಳೇ, ತಿಂದು ಬಂದಿದ್ದೇವೆ. ಯಾರಿಗೂ ಕಾಣದ ಹಾಗೆ? ಹೌದು, ಯಾರಿಗೂ ಕಾಣದ ಹಾಗೆ ಮರೆಯಲ್ಲಿ ನಿಂತು ತಿಂದು ಬಂದಿದ್ದೇವೆ. ನೀವು ತಿನ್ನುವಾಗ ಅಲ್ಲಿ ಯಾರೂ ಇರಲಿಲ್ಲವೇ? ಖಂಡಿತವಾಗಿಯೂ ಇರಲಿಲ್ಲ ಗುರುಗಳೇ. ಒಳ್ಳೆಯದು. ಕನಕ, ಏಕೆ ಸುಮ್ಮನೆ ನಿಂತಿದ್ದೀಯೇ? ನೀನೂ ಹಣ್ಣನ್ನು ತಿಂದು ಬಂದಿದ್ದೀಯಾ ತಾನೆ? ಇಲ್ಲ ಗುರುಗಳೇ. ಇಲ್ಲ? ಯಾರೂ ಇಲ್ಲದ ಜಾಗದಲ್ಲಿ ತಿಂದು ಬನ್ನಿ ಎಂದು ನಾನು ಹೇಳಿರಲಿಲ್ಲವೇ? ಹೌದು ಗುರುಗಳೇ, ತಾವು ಹೇಳಿದ್ದಿರಿ. ಮತ್ತೆ ಏಕೆ ತಿಂದು ಬರಲಿಲ್ಲ? ಯಾರೂ ಇಲ್ಲದ ಜಾಗವೇ ಸಿಗಲಿಲ್ಲವೇ ನಿನಗೆ? ಇಲ್ಲ ಗುರುಗಳೇ ಎಂದಾಗ ಪೆದ್ದ ಮುಂಡೇದು ಎಂದು ಎಲ್ಲ ಶಿಷ್ಯರು ಗಹಗಹಿಸಿ ನಗುತ್ತಾರೆ. ಆಗ ವ್ಯಾಸರಾಯರು, ನೋಡು, ಇವರೆಲ್ಲರೂ ಯಾರೂ ಇಲ್ಲದ ಜಾಗದಲ್ಲಿ ಹೇಗೆ ತಿಂದು ಬಂದಿದ್ದಾರೆ, ಬುದ್ಧಿವಂತರು.
ತಾವು ಹೇಳಿದ ಹಾಗೆ ಯಾರೂ ಇಲ್ಲದ ಜಾಗಕ್ಕಾಗಿ ಪ್ರಯತ್ನಪಟ್ಟೆ, ಆದರೆ ಅದು ಸಾಧ್ಯವಾಗಲಿಲ್ಲ. ಏನು ಹೇಳುತ್ತಿರುವೆ? ಈ ಎಲ್ಲ ಶಿಷ್ಯರಿಗೂ ಸಾಧ್ಯವಾಗಿರುವುದು ನಿನಗೆ ಆಗಲಿಲ್ಲವೇ? ಆಶ್ಚರ್ಯಕರವಾಗಿದೆ. ಜನರು ಕಾಣದ ಹಾಗೆ ತಿನ್ನಬಹುದಿತ್ತು, ಆದರೆ ಏನು? ಆದರೆ ತಾವು ಯಾರೂ ಇಲ್ಲದ ಜಾಗದಲ್ಲಿ ಯಾರೂ ಕಾಣದ ಹಾಗೆ ತಿನ್ನಬೇಕು ಎಂದು ಹೇಳಿದ್ದಿರಿ. ಹೌದು, ಸರಿಯೇ. ಜನರು ಇಲ್ಲದ ಸ್ಥಳದಲ್ಲಿ ತಿನ್ನಬಹುದಿತ್ತು, ಆದರೆ ಅವನಿಲ್ಲದ ಸ್ಥಳ ಇದೆಯೇ ಗುರುಗಳೇ? ಅವನು ಎಂದರೆ ಯಾರು? ಅದೇ ದೇವರು. ಈ ಸೃಷ್ಟಿಗೆ ಕಾರಣನಾದ ಆತನು ಇರದ ಜಾಗ ಎಲ್ಲಿದೆ ಸ್ವಾಮಿ? ನನ್ನೊಳಗೂ ಇರುವ ಆತನಿಗೆ ಕಾಣದ ಹಾಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಇದೋ ಇಲ್ಲಿದೆ ತಾವು ಕೊಟ್ಟ ಬಾಳೆಹಣ್ಣು. ಕನಕ, ನಿಜವಾದ ಜ್ಞಾನಿ ಎಂದರೆ ನೀನು. ಭವದ ಅನುಭವದಿಂದ ಅನುಭಾವಕ್ಕೆ ಏರಿದ್ದೀಯೆ. ಅನುಭಾವಿಯಾದ ನಿನ್ನನ್ನು ನನ್ನ ಶಿಷ್ಯ ಎಂದು ಹೇಳಿಕೊಳ್ಳಲು ಹೆಮ್ಮೆಯಾಗುತ್ತದೆ. ತಮ್ಮ ಅನುಗ್ರಹ ಸ್ವಾಮಿ ಎಂದು ಕನಕದಾಸರು ಗುರುಗಳಾದ ವ್ಯಾಸರಾಯರಿಗೆ ಕೈ ಮುಗಿಯುತ್ತಾರೆ. ಹೀಗೆ ತಮ್ಮ ಅಂತರಂಗದ ಅರಿವಿನಿಂದಾಗಿ ಭವದಿಂದ ಮುಕ್ತರಾದ ಕನಕದಾಸರು ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತು ಎಂದು ಹಾಡಿದ್ದಾರೆ. ಭವ ಎಂದರೆ ಏನು? ಅದು ಹಿಂಗುವುದು ಎಂದರೆ ಏನು? ಅದು ಹಿಂಗಿದ ಕಾರಣ ನಾನು ಬದುಕಿದೆ ಎಂದು ಕನಕದಾಸರು ಆನಂದದಿಂದ ಹಾಡಿರುವುದರ ಅರ್ಥವೇನು? ಕೊಂಚ ವಿವರವಾಗಿ ಅರ್ಥ ಮಾಡಿಕೊಳ್ಳಲು ಯತ್ನಿಸೋಣ. ಮೂರು ಪದಗಳಿವೆ: ಭವ, ಅನುಭವ, ಅನುಭಾವ. ಈ ಪದಗಳು ಏನನ್ನು ಹೇಳುತ್ತವೆ? ಅವುಗಳ ಒಳ ಅರ್ಥವೇನು? ಭವ ಎಂದರೆ ಈ ಜಗತ್ತು.
Sample complete. Ready to continue?